ಹೋಗಿ ಸೈಡಿಗೆ.
ಏನು ಮಾಡ್ಬೇಕು ಹೇಳಿ?
ಏನು?
ಅದೇನೋ ಸ್ಕ್ರಬ್ಗೆ ಏನೇನು ಹಾಕಬೇಕು?
ಏಯ್ ಹಾಕ್.
ಏ ಹೇಳ್ರಿ ರೀ, ಅದೇನೋ ಸ್ಕ್ರಬ್ಗೆ ಹೇಳ್ತಿದ್ರಲ್ಲ ಈಗ ತಾನೆ. ಹಾಂ ಹಾಂ
ಸ್ಕ್ರಬ್ ತಂದಿದ್ದೀನಲ್ಲ,
ಹಾಂ, ಏನೇನು ಹಾಕು ಅಂದ್ರಲ್ಲ.
ಅದೇ ಕಡಲೆ ಹಿಟ್ಟು ಚೂರು ಅರ್ಶಿನ ಮತ್ತು ರೋಸ್ ವಾಟರ್, ಅಲೋವೆರಾ ಜೆಲ್ಲು ಹಾಕೊಂಡು ಹತ್ತು ನಿಮಿಷ ಹಾಕೊಂಡು.
ಹ್ಞೂ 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 ಹಾಕಿ. ಏನು ಬೆನಿಫಿಟ್ ಇದರಿಂದ?
ಹಾಂ, ನಿಂಗೆ ಯಾಕೆ ಬೇಕದು? ಹೋಗು.
ಓಯ್, ನಮ್ಮ ಸಬ್ಸ್ಕ್ರೈಬರ್ ಕೇಳ್ತಾರೆ.
ಏನು ಬೆನಿಫಿಟ್ಟು?
ಹ್ಞೂ
ಏನು ನಮ್ಮ ಖುಷಿಗೆ ಹಾಕೋತೀವಿ.
ನಿಮ್ಮ ಖುಷಿಗೆ ಹಾಕೋತೀರಾ?
ಯಾರು ಬೇಕು ಟ್ರೈ ಮಾಡಬೇಕಾದ್ರೆ ಟ್ರೈ ಮಾಡಿ.
ನೋಡಿ ಈ ಥರ ಇದೆ ಫೇಸ್. ಇರಿ, ಆಫ್ಟರ್ ಬಿಫೋರ್ ತೋರ್ಸ. ಹಿಂಗೆ ಒಂದ್ಸಲ ಹಿಂಗೆ ತಿರುಗಿ, ಹಿಂಗೆ ಹಿಂಗೆ ಈ ಕಡೆಗೆ ತಿರುಗಿ, ಹಿಂಗೆ ತಿರುಗ್ರಿ ಹಿಂಗೆ.
ಬಟ್ಟೆ ಹಾಕಿಲ್ಲ ಏನು?
ಏ ಏನು ನಾನು ನಿಮ್ಮ ಮೈ ತೋರಿಸ್ತಾ ಇಲ್ಲ, ಅದನ್ನ ತಿರುಗ್ರಿ ಹಿಂಗಂದು ಹಿಂಗನ್ರಿ.
ಹ್ಞೂ
ಆಫ್ಟರ್ ಬಿಫೋರ್ ತೋರ್ಸೋಣ. ಸ್ಕ್ರಬ್ ಆದಮೇಲೆ ಹೆಂಗೆ, ಸ್ಕ್ರಬ್ ಮುಂಚೆ ಹೆಂಗೆ ಅಂತ. ಆಲೋವೆರಾ ಜೆಲ್ ಕಿತ್ಕೊ ಬನ್ನಿ ಅಂದರೆ ಅದರಲ್ಲಿ ರಸ ಎಲ್ಲ ಹೊಂಟೋಗಿ ಎಲ್ಲ ಮುದಿ ಆಲೋವೆರಾ ಜೆಲ್ ಆಗ್ಬಿಟ್ಟೈತೆ ಅದು.
ಏ ಅದು ಕಿತ್ತು ಕಿತ್ತೋಗಿತ್ತು, ಕಿತ್ತು ಬಿದ್ದೋಗಿತ್ತು, ಅದೇ ಎತ್ಕೊಂಡ್ಬಂದೆ, ವೇಸ್ಟ್ ಮಾಡಬಾರ್ದು ಅಂತ.
ಅದು ಎತ್ಕೊ ಬಂದವ್ರೆ. ಅದರಲ್ಲಿ ರಸ ಬರಲ್ಲ ಕಣ್ರಿ.
ಹ್ಞೂ ಹ್ಞೂ
ಸಾಕೆ ಅಷ್ಟೇ, ಸಾಕಂದರೆ ಅಷ್ಟೇ ಹಾಕ್ತೀನಿ.
ಅದನ್ನೇ ಸ್ಪೂನ್ ಕೊಡ್ಬಿಟ್ಟು ಹಾಕೆ. ಏನೇ ಮಾಡ್ತಿದ್ಯಾ?
ನೀವೆಂಥದ್ದು ಕಿತ್ಕೊಂಡ್ಬಂದಿದ್ದೀರಲ್ಲ ಅದನ್ನ ರೆಡಿ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ವೇಸ್ಟ್ ಮಾಡಬಾರ್ದು ಅದಕ್ಕೆ.
ಓಕೆ, ಇವಾಗ ಈಗ ರೆಡಿ ಮಾಡೋಣ.
ಹ್ಞೂ ಮಾಡಿ.
ಒಂದು ಸ್ಪೂನ್ ಫೇಸ್ ಪ್ಯಾಕ್ ರೆಡಿ ಮಾಡ್ತಾರೆ. ನಾವು ಸ್ಕ್ರಬ್ ತಂದಿದ್ದಾರೆ, ಆಗ ಫೇಸ್ ಪ್ಯಾಕ್ ಮಾಡೋಣ. ಒಂದು ಸ್ಪೂನು ಕಡಲೆ ಹಿಟ್ಟು,
ಅಷ್ಟು ದೊಡ್ಡದು.
ಅವಕ್ಕೂ ಕೆಲವು ಉಜ್ಜಕ್ಕೆ ಬೇಕಲ್ಲ. ಆ್ಯಂಡ್ ಕೆಲವ್ರಿಗೆ
ಏಯ್ ಏಯ್ ಇನ್ನೇನು ಅಂದ್ಕೊಂಡಿದ್ದೆ ನಾ ತಮಿಳ ಅನ್ಕೊಂಡಿದ್ದೆ ಹಾಕೊಳ್ಳೋಕ್ಕೆ.
ಏಯ್ ಹಾಗೆಲ್ಲ ಯೂಸ್ ಮಾಡಬಾರ್ದ್ರಿ. ಏನು ಮಾಡಲಿ, ಇದನ್ನ ಒಳಗೆ ಹಾಕೋಕ್ಕಾಗಲ್ಲ.
ಹ್ಞೂ ಏಯ್ ಹೊರಡಾಕು, ಇದಾಕು.
ಹಾಂ ಗೈಸ್, ಇದು ತೂತಾಗ್ಬಿಟ್ಟೈತೆ ಗೈಸ್.
ಹ್ಞೂ
ಕೆಲವ್ರಿಗೆ ಅರಿಶಿನ ಸೆಟ್ ಆಗುತ್ತೆ, ಕೆಲವ್ರಿಗೆ ಸೆಟ್ ಸೆಟ್ ಆಗಲ್ಲ ಗೈಸ್. ಓಕೆನಾ ಗೈಸ್? ಸಾಕ. ಒಂದು ಚಿಟಿಕೆ ಅರಿಶಿನ ಹ್ಯಾಂಡ್ ನೋಡಿ
ಏನದು?
Rose water.
ಒಂದು ಸ್ಪೂನ್ ರೋಸ್ ವಾಟರ್. ಒಂದು ಸ್ಪೂನ್ಗಿಂತ ಜಾಸ್ತಿ ಹಾಕ್ಕೊಳ್ಳಿ, ಏನಾಗಲ್ಲ. ರೋಸ್ ವಾಟರ್ ಹಾಗೆ ಫೇಸ್ ಹಚ್ಚಿದ್ರು ಚೆನ್ನಾಗಿರುತ್ತೆ ಗೈಸ್, ಏನು ತೊಂದರೆ ಇಲ್ಲ. ಇವಾಗ ಇದನ್ನು ಬರ್ತಾ ಇಲ್ಲ, ಹೆಂಗಂದ್ರೂ ಬರ್ತಾ ಇಲ್ಲ. ಏ ಹೋಗಿ ಬೇರೆ ಕಿತ್ಕೊಬ್ರಾಗ್ರಿ, ಇದು ಹಾಕ್ಬಿಟ್ರೆ ಏನಿಲ್ಲ ಹೋಗಿ.
ಹ್ಞೂ ಹೇಳವ.
ಸೊ ನಮ್ಮ ಮನೆ ಮುಂದೆನೇ ಐತೆ,
ನಿಮ್ಮ ಮನೆ ಮುಂದೆ ಇಲ್ಲ, ನಮ್ಮದೇ ಗಿಡ, ನಮ್ಮ ಮನೆ ಮುಂದೆ ಇಲ್ಲ ಹೇಳು.
ಅದನ್ನ ಕಿತ್ಕೊಬಂದಿದ್ದಾರೆ ಅಷ್ಟೆ.
ಹ್ಞೂ
ನ್ಯಾಚುರಲ್ ಆಲಿವೆರಾ ಹಾಕ್ಕೊಳ್ಳಿ, ಫೇಸ್ ಚೆನ್ನಾಗಿರುತ್ತೆ.
ಹ್ಞೂ ಜನಕ್ಕೆ ಗೊತ್ತಿಲ್ಲ. ನೀವು ಹಾಕೋತೀರಾ
ನಾವು ಸ್ಕ್ರಬ್ ಹಾಕೋತೀವಿ ಅಷ್ಟೆ.
ಸ್ಕ್ರಬ್ ಯಾವುದು?
ಎವರಿತ್
ಹ್ಞೂ ಏನು ಜನಕ್ಕೆ ಸಂದೇಶ ಕೊಡೋಂತ ಹೋಗ್ತಿದ್ದೀರ ನೀವು ಈ ಥರ ಇದರಿಂದ?
ಏನ
ಜನಕ್ಕೆ ಏನು ಸಂದೇಶ ಕೊಡ್ತಿದ್ದೀರಾ ಇದರಿಂದ?
ಇದರಿಂದ ಅಂದರೆ ಯಾವುದ್ರಿಂದ?
ನೀವು ಮಾಡ್ತಾ ಇರೋ ಫೇಸ್ ಪ್ಯಾಕಿಂದ.
ಫೇಸ್ ಪ್ಯಾಕಿಂದ ಎಷ್ಟೊಂದು ಸಂದೇಶನ ಕೊಡ್ಬೋದು. ಇನ್ನೊಂಚೂರು ಹಾಕ್ಲಾ ಆಲೋವೆರಾ ಜೆಲ್ಲು?
ರೋಡ್ನಾಗ ಏನೋ ತಟ್ಬಿಟ್ರೆ ಒಬ್ಬಿಟ್ಟು ಮಾಡ್ಬೋದು. ನಿನಗೆ ಹೇಳ್ದಲ್ಲ ಅದು ಫೇಸ್ ಪ್ಯಾಕ್ಗೆ ರೆಡಿ ಮಾಡು ಅಂತ.
ನೀವೇನು ಹೇಳಿದ್ರೆ ಅದು ಮಾಡಿದ್ದೀನಿ ನಾನು.
ಮೇ ಮೇಕಪ್ ಬೇರೆ ಹೋಯ್ತಾಳಂತೆ. ಏ
ಏ ವೇಟ್ ಆ್ಯಂಡ್ ಸಿ.
ಮೇಡಮ್ ಸಿಯಾ, ಅಯ್ಯೋ ಶಿವನೇ.
ಗೈಸ್
ಹಾಂ, ಒಂದು ದಿವಸಕ್ಕೆ ರೋಸ್ ರೋಸ್ ವಾಟ್ರ್ ಭಾಳ ಖಾಲಿ ಮಾಡಂಗಿದ್ಯಾ?
ಟೆನ್ಷನ್ ಆಗೋಯ್ತು ಗೈಸ್.
ಹಾಂ ಲೇ, ಒಂದು ಸ್ಪೂನ್ ರೋಸ್ ವಾಟ್ರ್ ಹಾಕ್ಬಿಟ್ಟು ಮಿಕ್ಕಿದ ನೀರಾಗಿ ಕಲ್ಸೋದು ನೋಡಿದ್ದೀನಿ. ಯಾವುದೇ ನಿಂದು, ನೀ ಯಾವ ಸೀಮೆ ಮೇಕಪ್ಪರೇ ನೀನು?
ಯಾ ಗೈಸ್, ಈ ಕನ್ಸೆಷನ್ಸ್
ಹ್ಞೂ ಸರ್, ನೋಡು ನೀವು ಮಾಡ್ತಾರದೇ ಪೂರ್ಣ.
ಈ ಕನ್ಸೆಷನ್. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕೊಳ್ಳಿ, ಫೇಸ್ ಇನ್ನೂ ಚೆನ್ನಾಗಿರುತ್ತೆ.
ಹ್ಞೂ ಬೇಡ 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 ಫ್ರೆಂಡ್ಸ್, ಅವಳ ಮಾತು ಕೇಳೋಕೋಬೇಡಿ.
ಯಾ ಅಫ್ಕೋರ್ಸ್ ಬಜ್ಜಿ ಹಾಕ್ಬೋದು ಫ್ರೆಂಡ್ಸ್, ಬಜ್ಜಿ ಹಾಕ್ಬೋದು.
ಹ್ಞೂ ಹ್ಞೂ ನಮ್ಮ ಮಕ್ಕಳ ಮೇಲೆ ಹಾಕೋವಂತೆ, ಬೇಗ ಕಲಿಸು ಬೇಗ.
ಹ್ಞೂ ತಕ. ರೋಸ್ ಬಟರ್ ತುಂಬ ಒಳ್ಳೇದು ಆ್ಯಕ್ಚುಲಿ, ಗೊತ್ತಾ?
ಹ್ಞೂ ಹ್ಞೂ ಏ ಅಷ್ಟೊಂದು ಹಾಕತ್ತಾರ ಏನು ದುಡ್ಡು ಯಾರು ನಿಮ್ಮ ಅಪ್ಪ ಕೊಟ್ಟಾನ ಯಾವಾಗಲೂ ಹಾಕೋಕ್ಕೆ?
ನಿಮ್ಮ ಅಪ್ಪ ಅವರೆಲ್ಲ ಇಸ್ಕೋಕೆ,
ಹ್ಞೂ
ನಮ್ಮಪ್ಪ
ಆಯ್ತಾ? ಎಷ್ಟೊತ್ತು ಬೇಕು ಮಾಡೋಕ್ಕೆ ಇನ್ನ?
ಆಯಿತು, ready to face pack.
Okay.
So ಇವತ್ತು ನಾವು ಮಾಡ್ತಾ ಇರೋದೇನು?
ಏನು?
ಸ್ಕ್ರಬ್. ಫಸ್ಟ್ ಸ್ಕ್ರಬ್ ಮಾಡ್ಕೊಳ್ಳೋಣ, ಆಮೇಲೆ ಫೇಸ್ ಪ್ಯಾಕ್ ಹಾಕೊಳ್ಳೋಣ, ಓಕೆನಾ?
ಗೊಂಬೆ.
ಹೋಗ್ ಮಲ್ಸಾಕ ಔಷಧಿ ಹಾಕಿ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್, ಬಾಯ್. ಹೆಲ್ತಿಯಲ್ಲೇ.
ಇಲ್ಲ ಕಣೆ. ಸೊ ನಾನು ರೋಸ್ ವಾಟರಲ್ಲಿ ಫೇಸ್ ವಾಶ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಅಯ್ಯೋ ಅಯ್ಯೋ, ಕಿವಿ ಒಳ ಹೊಡೆದೈತಿ.
ಇಲ್ಲ, ಸುಮ್ಮನಿರ್ಚಿ, ನಾನು ಪಪ್ಪ ಹೊಡಿತದೆ. ಪಪ್ಪ ಹೊಡೆದ. ಎಲ್ಲ ಹುಡುಗಿನ ಹೊಡ್ಸ್ಕೊಂಡ್ರೆ ನಮ್ಮ ಮನೇಲಿ ಹುಡುಗ ಹೊಡ್ಸ್ಕೊಂಡ್ರೆ. This is different. ನನಗೂ ಅವ್ರಿಗೂ ಇರೋದು.
ಓಕೆ, ನಾವು ಚೆನ್ನಾಗಿ ಆಡಿದ್ವಿ, ಇಷ್ಟ ಆಗಿಲ್ವ?
ಇಲ್ಲ, ನೀವು ಚೆನ್ನಾಗಿ ಕಾಣಬಾರ್ದು.
ಆಹಾ, ಉರಿತೈತೆ ಏನೋ.
ಉರಿಲಿ ಉರಿಲಿ, ಅದು ನಿಮ್ಮ ಇದರಲ್ಲಿರೋದು ಕೊಳೆ ಹಂಗೆ ಉರಿತಾ ಇರೋದು ನೋಡಿ.
ಆ ಕಣ್ಣು ಹೊಡೆಯಿತು.
ಅಷ್ಟಪ್ಪ ಪ್ಯಾನ್ ಹಾಕ್ಬಿಟ್ಟು.
ಸೊ ಇವಾಗ ನೋಡಿ ಎಷ್ಟು ಕೊಳೆ ಬರುತ್ತೆ ನಾವು.
ಏನ್ರಿ ಇವರು ಕಣ್ಣುರಿ ಬರ್ಸ್ಬಿಟ್ಲು ಬಾ. ಈ ಮೇಕಪ್ ಅವ್ರ ಕೈಲಿ ಮಾಡಿಸ್ಕೊಂಡ್ರೆ ಕೊಡು.
ನನ್ನ ಮಗಳು ಆಪಲ್ ತಿನ್ನೋದ್ರಲ್ಲಿ ಬ್ಯುಸಿ ಇದ್ದಾಳೆ. ಸೊ ನಿಮಗೂ ಯಾರಿಗಾದ್ರೂ ಬೇಕಂದರೆ
ಹ್ಞೂ ಏನು?
ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ. ಸೀರೆ ಡ್ರಿಪ್ಪಿಂಗ್ ಇರುತ್ತೆ, ಆಮೇಲೆ ಫ್ರೀ ಫೋಲ್ಡಿಂಗ್ ಇರುತ್ತೆ, ಆಮೇಲೆ ಮೇಕಪ್ ಬೇಕಾದರೂ ಮೇಕಪ್ಪು ಹೇಳಿ.
ಆ ಗೊಂಬೆ ಕಣ್ಣು ಹೊಡಿತೈತೆ.
ಇವ ಏಯ್ ಗೊಂಬೆ!
ಅಲ್ಲಾಡಿಸ್ತಾವಳೆ ಇವಳು.
ಗೊಂಬೆ ಬೇಡ, ನೋ. ಏಯ್ ಬಾರೆ ಕಡೆ, ಸುಮ್ಮನೆ ಇಟ್ಕೋಬೇಕು. ಆಮೇಲೆ ಕಷ್ಟಪಟ್ಟು ಸೆಟ್ ಮಾಡಿದ್ದೀನಿ.
ಇದು ಉರಿಯುತ್ತೆ ಆ್ಯಕ್ಚುಲಿ.
ಏನಿದು?
Scrub, Everest scrub.
ಸಗಣಿ ಹಾಕೊಳ್ಳೋದ್ರು.
ಗೊಂಬೆ ಗೊಂಬೆ ಸುಮ್ಮನೆ ಇರು ಮಗಳೇ.
ವಾ ವಾ, ಅವಳೇನೋ ಯೂಟ್ಯೂಬ್ ನೋಡ್ಕೊತಾವಳೆ. ಮಕ್ಕಳಿಗೆ ಇಟ್ಕೊಂಡು.
ಮೀಸೆ ಗಡ್ಡಕ್ಕಾದ್ರೂ ಪರವಾಗಿಲ್ಲ ಅಲ್ವಾ?
ಅಯ್ಯಪ್ಪ ಯಪ್ಪ, ಮಳ್ಳು ಮಳ್ಳು ಇಷ್ಟ ಗೊತ್ತಾಗಲ್ಲ ಇದು.
ಹಾಂ, ಒಳ್ಳೆಯದು. ಮಿನಿಮಮ್ ಫಿಫ್ಟಿ ಮಿನಿಟ್ಸ್ ಸ್ಕ್ರಬ್ ಮಾಡಬೇಕು. ಫಸ್ಟು ಕತ್ತಿಂದ ಹಾಕೋಬೇಕು
ಏನ?
ಸ್ಕ್ರಬ್ನ. ಅಷ್ಟೊಂದು ಹಾಕೋಬಾರ್ದು, ನಿನ್ನ ಮಾನ ಮರ್ಯಾದೆ ಏನು ಹೋಗಲ್ಲ.
ಅಮ್ಮ ಕಣ್ಮುಡಿ
ಕಣ್ಬಿಡಕ್ಕಾಗಲ್ಲ.
ಕಣ್ಣು ಬಿಡಾಕೋ ಸಿಚುವೇಶನಲ್ಲಿ ಇಲ್ಲ ನಿಮ್ಮಪ್ಪ.
ಅಯ್ಯ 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 ಅಮ್ಮ ಅಯ್ಯೋ.
ಫ್ಯಾನು ಆಂಟಿ, ಒಂಚೂರು ಫ್ಯಾನ್ ಆಫ್ ಮಾಡ್ಬಿಡಿ ಆಂಟಿ.
ಅದೇನೋ ಕಲಿಬೇಕಾರೆ ಗಂಡನ ಮೇಲೆ ಪ್ರಯೋಗ ಮಾಡ್ತಾವಳೆ ಫಸ್ಟೇ ಫಸ್ಟ್.
ಇದು ಬಿಚ್ಚ್ರಿ.
ಲಿಕುರಿಂಗು
ನೀವು ನಾನು ಕೇಳ್ದಾಗ ಕೇಳ್ದಾಗ ಒಂದೊಂಚೂರು ಹಾಕಿ. ನಾನು ವಾಟರ್ ಯೂಸ್ ಮಾಡ್ತಾಯಿಲ್ಲ, ರೋಸ್ ವಾಟರಲ್ಲೇ ಫುಲ್ಲು ಸ್ಕ್ರಬ್ ಮಾಡ್ತಾಯಿದ್ದೀನಿ.
ಅಯ್ಯೋ ಅಯ್ಯೋ, ಎಲ್ಲ ವೇಸ್ಟ್ ಮಾಡ್ತಿದ್ಯೋ ಅಯ್ಯೋ ಒಕ.
ಅಮ್ಮ
ಪಪ್ಪಂಗೆ ಏನು ಮಾಡ್ತಾಯಿದ್ವಿ ಚಿನ್ನಿ? ಪಪ್ಪಂಗೆ ಏನು ಮಾಡ್ತಾಯಿದ್ದೀವಿ?
Shaman. You work.
ನೀನೇ ಕೊಟ್ಬಿಟ್ಟು ಮಡಗಿರೋದು ಇದು. ಯಾರು ಮಡ್ಬಿಟ್ರೆ ಅಂದ್ರೆ.
ಯಪ್ಪಾ ಕಣ್ಣು ಆಯ್ತು. ಇನ್ನ ಎಷ್ಟೊತ್ತ ಇದು ಹಾಕೋದು?
ಫಿಫ್ಟಿ ಮಿನಿಟ್ಸ್ ಮಾಡಬೇಕು. ಹ್ಯಾಂಡ್ ಸ್ಕ್ರಬ್ನ ಬರೀ ಬೆರಳುಗಳಲ್ಲಿ ಮಾಡಬೇಕು, ಮಸಾಜ್ನ ಫುಲ್ ಹ್ಯಾಂಡಲ್ಲಿ ಮಾಡಬೇಕು.
ಹೊರಿಕೊಳ್ಳೋಕೆ ಏನೂ ಇಲ್ಲ. ಆಯ್ತಾ ಅದು ಬೆನ್ನು
ಕಟ್ಟಾಗಿ ಕಟ್ಟಾಗಿ ಹೋಗ್ತಿದೆ ಫ್ರೆಂಡ್ಸ್. ಸ್ವಲ್ಪ ಹಾಕಿ ರೋಸ್ ವಾಟರ್.
ಸಾಕು ಬಿಡೆ, ಅದು ಎಷ್ಟಾಗ್ತೀಯಲ್ಲಿ?
ರೀ, ನಿಮ್ಮ ಸ್ಕಿನ್ನೇ ಗ್ಲೋ ಬರತ್ ಕಣ್ರಿ. ಬೇಡ ಅಂದರೆ ಬೇಡ ಬಿಡಿ, ಇರಿ.
ಓ ಏನದು? ಬಟ್ಟೆ ಎಲ್ಲ ಹೋಯ್ತು. ಕಣ್ಣಿನ ಮೇಲೆ ಸುರಿತಾಳೆ ಅಪ್ಪೋ.
ಒಂದು ಸ್ವಲ್ಪ ಥರ ಕಣ್ಣ ಮುಚ್ಕೊಂಡು ಬಾಯ ಮುಚ್ಕೊಂಡು ಕುತ್ಕೊಳ್ಳಿ ಅಂತ. ಈ ಮೀಸೆ ಗಡ್ಡ ಇರೋರಿಗೆ ಮಸಾಜ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಬೋಳ್ಸ್ಬಿಟ್ಟು ಆಮೇಲೆ ಮಾಡಿ. ನಿಮ್ಮ ಗಂಡಸ್ರಿಗೆ ಮಾಡ್ತೀನಿ ಅದ್ರಲ್ವಾ. ಇವ್ರಿಗೆ ಮೇಕಪ್ ಮಾಡೋ ಲಾಗ್ ಬೇಕಂದರೆ ಕಮೆಂಟ್ ಮಾಡಿ. ಮಾಡ್ಲಾ? ಫಸ್ಟ್ ಫಸ್ಟ್ ಕಮೆಂಟೇ ಇಲ್ಲ, ಅವ್ರ ಮಗಳದ್ದು ಬಂದ್ಬಿಡ್ತು.
ಇಲ್ಲಿ ಉಜ್ಜೆ ಅಡೆಯಲ್ಲ, ಇಲ್ಲಿ ಕರ್ಗದಲ್ಲೇ ಉಜ್ಜ ಕಡೆ ಉಜ್ತಾ ಇಲ್ಲ, ನಾನು ಎಲ್ಟೆ ಹಾಕ್ತೀನಿ. ಇಲ್ಲಿ ಕಣೆ ಇದು ಜಾಗ. ಹ್ಞೂ
ಸೊ ಕಾಲು ಗಂಟೆ ಸ್ಕ್ರಬ್ ಮಾಡಿ ಈಗ ವಾಶ್ ಮಾಡ್ತಾಯಿದ್ದೀನಿ. ಹಾಟ್ ವಾಟರ್ ಇರೋರು ಹಾಟ್ ವಾಟರಲ್ಲಿ ಮಾಡ್ಕೊಳ್ಳಿ, ಇಲ್ಲ ನಾರ್ಮಲ್ ವಾಟರ್ ಇದ್ದರೆ ನಾರ್ಮಲ್ ವಾಟರಲ್ಲೇ ಮಾಡ್ಕೊಳ್ಳಿ.
ಏ ಅದು ಬೆಕ್ಕು ಹಾಕ್ಬಿಟ್ಟಿದ್ದೀನಿ, ಬೆಕ್ಕು ಕಚ್ಚಿ ತಿಂದ್ಬಿಟ್ಟೈತೆ.
ಆಟ್ ಪಾಟಿ ಹೀರೋರು ಹೋದರೆ ಆಟ್ ಪಾಟ್ ಮಾಡಿದ್ರೆ ಅದೇ ಆಟ ಆಗುತ್ತಲ್ವ?
ಏನು ಅವಶ್ಯಕತೆ ಇಲ್ಲ.
ಏನಾಗರೋ ನೀನು.
ಕಣ್ಣ ಇನ್ನೂ ಸ್ವಲ್ಪ ಉರ್ಸ್ಬಿಡ್ತೀನಿ ಜಾಸ್ತಿ ಮಾತಾಡಿದ್ರೆ.
ಅಯ್ಯಯ್ಯೋ ಅಯ್ಯೋ ಹೋಯ್ತು ಮಕ.
ಇದು ಒಂದು ಇದು ಬರುತ್ತೆ ಸ್ಪಾಂಜ್ ಥರ, ಅದಿಲ್ಲದೆ ಇರೋ ಕಾರಣ ಪಂಚರ್ ಹೊಸ್ತಾ ಇದ್ದೀನಿ.
ಅಯ್ಯೋ ಇವಳು ಯಾತ ಬೇಕಾ ಪಾಪ.
ಹ್ಞೂ, ಖಾಲಿ ಆಗೋಯ್ತು ಬಾ.
ಮೆತ್ತಿಗಿರೋ ಬಟ್ಟೆ ಹೊಸ ನೋಡಿದ್ದೀನಿ, ಯಾವುದೋ ಪಂಚೆ ತಗೋಬೋದು ಒರೆಸ್ತಾವಳೆ.
ರಿಮೋಟ್ ಎಷ್ಟು ಬಾಲ್ ಹಾಕೊಂತ
ಏ ರಿಮೋಟ್ ಇಲ್ಲೇ ಐತೆ, ಸುಮ್ಮನೆ ರೀ. ನೀನ್ ಯಾಕೆ ಹಿಂಗ್ ಆಡ್ತಾ ಇದೀಯ?
ಅಳ್ತಿ ಎಲ್ಲ ಆನ್ ಮಾಡು.
ಮಾ
ಬಾಲಕ ಮಾಡ್ಕೊಂಡು.
ಆಫ್ ಮಾಡ್ರಮ್ಮ ಟಿವಿನ.
ಸುಮ್ಮನೆ ಅವ್ರು ಏನೋ ಮಾಡ್ತಾವ್ರೆ.
ನಮ್ಮ ಅಲ್ಲಿ ಕೇಳ್ತಾರ ಕೊಡೆ.
ಹ್ಞೂ, ಅವರು ವಿಡಿಯೋ ಮಾಡ್ಕೊತಾರ, ಸುಮ್ಮನೆ ಇರು.
ಎಷ್ಟೊಂದು ಬೆಳಗಾಗ
ಎಂಥ ಬಟ್ಟೆ ತಂದಿದೆಯಲ್ಲ ಇಲ್ಲಿ, ಅಸಹ್ಯವಾಗೈತಪ್ಪ ಅದು.
ರೀ, ಅಡ್ಜಸ್ಟ್ ಮಾಡ್ಕೋಬೇಕು.
ಯಾರು ಜ ಜನ ನೋಡು ಗೊತ್ಬಿಡ್ತಾರೆ.
ಹಂಗಾರ ಕಮೆಂಟ್ ಮಾಡಲಿ ಬಿಡಿ ಜನ.
ಹ್ಞೂ, ನೀನು ಕಮೆಂಟ್ ಮಾಡಲಿ ಅಂತ ನನ್ಗೆ ಮೇಕಪ್ ಮಾಡ್ತಿದ್ದೀಯ ನೀನು, ಬೆಸ್ಟ್ ಆಗಿ ಮಾಡ್ತಿದ್ಯಾ.
ಎಸ್, ನಿಮಗೆ ಇವ್ರನ್ನ ಹುಡುಗಿ ಥರ ಮೇಕಪ್ ಮಾಡಿ ಸೀರೆ ಏನೋ ಡ್ರೆಸ್ಸು ಹಾಕಬೇಕು ನೋಡಬೇಕು ಅನ್ನೋ ಆಸೆ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ
ಹ್ಞೂ, ಯಾರು ಮಾಡಲ್ಲ ಬಿಡು. ಥೋ, ತೆಗಿಯಪ್ಪ ಫಸ್ಟ್ ಈ ಥರ ಅಸಹ್ಯನ, ಬೇರೆ ಬಟ್ಟೆ ತಗೋಬಾ ಇನ್ನು.
ಮಾಡಿ.
ಅಯ್ಯೋ,
ಆಯ್ತು ಕಣ್ಬಿಡಿ ಒರೆಸಿ.
ನೀನು ಒರ್ಸಿದ್ಯಾ ಹಂಗೆ ಅಂಟೆಂಟ್ ಬಿಡಿತೈತೆ.
ಈಗ ನಾವು ಏನು ಮಾಡೋಣ, ಪ್ಯಾಕ್ ಹಾಕೋಣ. ಆವಾಗಲೇ ತೋರಿಸಿದ್ನಲ್ಲ ಏನೇನು ಅಂತ ಈ ಪ್ಯಾಕ್. ಓಕೆ, ವಾವ್, ನೋಡಿದ್ರೆ ಇದು ಪೈನಾಪಲ್ ಫ್ಲೇವರ್ ಐಸ್ ಕ್ರೀಮ್ ಥರ ಕಾಣಿಸ್ತೈತೆ.
ಬಾ, ಕಣ್ಣು ಬಟ್ಟೆ ಕೊಡವೋ. ಓ, ಬಟ್ಟೆ ಕೊಡೋ, ಕಣ್ಣು ಉರ್ಸ್ಬೇಕು.
ಇದ್ರಲ್ಲೇ ಒರ್ಸ್ರಿ, ಚೆನ್ನಾಯ್ತು ಕಣ.
ಒರ್ಸ್ಬೋದ?
ನಮ್ಮದು ಟೂ ಇನ್ ಒನ್ನು, ಅದನ್ನೇ ಒರ್ಸ್ಕೋತೀವಿ, ಅದನ್ನೇ ಒರೆಸ್ತೀವಿ. ಓ, ನನ್ನ ಮಗಳು ಚೆಲ್ಗಿಲ್ಬಿಟ್ಟವ್ರು ಹಾಸಿಗೆ ಮೇಲೆ. ಆಮೇಲೆ ನನ್ನ ಗಂಡ ರುದ್ರಾವತಾರ ನೋಡಬೇಕಾಗುತ್ತೆ. ಸೊ ಈ ಕನ್ಸಿಸ್ಟೆನ್ಸಿಲಿ ಇರಲಿ ನೋಡಿ, ಈ ಥರ ಈ ಥರ ಇರಲಿ, ಓಕೆನಾ?
ಹಾಂ, ಬಿಸಾಕ್ಬಿಟ್ಟು ಇನ್ನೊಂದ್ಸರಿ ಉಣ್ಸು.
ಇದಕ್ಕೆ ಕಡಲೆ ಹಸಿಟ್ಟು, ರೋಸ್ ವಾಟರ್ ಆ್ಯಂಡ್ ಅರ್ಶಿನದ ಪುಡಿ, ಒಂದು ಚಿಟಿಕೆ ಅರ್ಶಿನದ ಪುಡಿ,
ನಮ್ಮನ್ನ ಯಾಕೆ ಈಗ ಅಯ್ಯೋ ಅನ್ನಿಸ್ತಿರೋ?
ಆಮೇಲೆ ಆಲೋವೆರಾ ಜೆಲ್.
ಅಲ್ಲ ಮಗಳೇ, ಅಲ್ಲ ಮಗಳೇ, ನಮ್ಮನ್ನ ಯಾಕೆ ಹಿಂಗೆ ಅಯ್ಯೋ ಅನ್ನಿಸ್ತಾರೆ?
ಎಲ್ರಿ ಅಂತ್ಕೊಳ್ರಿ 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 ಅಂತ್ಕೊಳ್ರಿ. ಫಸ್ಟು ಏನೇ ಹಾಕಿದ್ರು ಕತ್ತಿಯಿಂದ ಹಾಕಬೇಕು.
ಹ್ಞೂ, ಓಕೆ, ಕೆಳಗಡೆಯಿಂದ ಮಾಡಬೇಕು. ಅಯ್ಯೋ, ಹೊಟ್ಟೆ ಮೇಲೆಲ್ಲ ಬಿಡಿಸ್ತಾವ.
ಯಾಕೆ ಇಷ್ಟು ಗಲೀಜಾಗಿ ಮಾಡ್ತಾಯಿದ್ದೀನಿ ಅಂದರೆ, ಆ್ಯಕ್ಚುಲಿ ಅವ್ರಿಗೆ ಸ್ನಾನ ಮಾಡೋಕೆ ಹೋಗ್ತಾರೆ, ಹಂಗಾಗಿ ಏನೂ ಮಾತಾಡ್ತಾ ಇಲ್ಲ ಅವರು. ಇಲ್ಲ ಅಂದಿದ್ದಿದ್ರೆ ಕತೆ ಎಲ್ಲ ವ್ಯತ್ಯೆ ಆಗಿರೋದು. ನಾವು ನಮ್ಮ ಹಸ್ಬೆಂಡ್ಗೆ ಸ್ವಲ್ಪ ಬ್ಯೂಟಿ ಕಾನ್ಸಿಯಸ್ ಜಾಸ್ತಿ ಇದೆ. ಸೊ ಅದು ಇದು ಇದು ಅದು ಏನಾರ ಮಾಡ್ತಾ ಇರ್ತಾರೆ. ಕೆಲಸದಿಂದ ಬಂದ ತಕ್ಷಣವೇ ಐಸ್ ವಾಟರಲ್ಲಿ ಫೇಸ್ ವಾಶ್ ಮಾಡ್ತಾರೆ, ಮಾಡ್ತಾರೆ.
ಬಾಗ್ಲಕ್ಕ ಸೌಂಡ್ ಕಳ್ಸ, ಫ್ಯಾನ್ ಹಾಕ್ಬಿಡೆ, ಕಳ್ಸಲ್ಲ.
ಹಾಕಾಯ್ತು ಕಂಡ್ಬಿಡ್ರಿ. ಫ್ಯಾನ್ ವಾಯ್ಸೇ ಕೇಳಿಸ್ತದೆ.
ಈಗ ಉಂಡಿಸಿದ್ಯಲ್ಲ ಹಂಗೆ.
ಮೇಲ್ ನೋಡ್ರಿ, ಮೇಲ್ ನೋಡ್ರಿ, ಸಿ ಅಪ್.
ಹಂಗೆ ಮಾಡಿದ್ ನೀನು.
ಏಯ್, ಕಣ್ಬಿಟ್ಟು ಮ್ಯಾಲ್ ನೋಡಿ ಅಂದದ್ದು.
ಅಯ್ಯ ಅಯ್ಯ ಅಯ್ಯ, ಕಣ್ಣು ಒಡೆ ಹಾಕ್ಬಿಡಿ ಅತ್ತಯ್ಯ ಆಮೇಲೆ. ಗೊಂಬೆ.
ಎಲ್ರಿ ಮೇಲ್.
P P Tapa.
ಹ್ಞೂ. ಅಯ್ಯೋ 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 ಅಯ್ಯೋ,
Bagel. ಇಲ್ಲ ಬೀಳ್ಕೊಳಿಲ್ಲ.
ಒಳ್ಳೆ ಸಗಣಿ ಮೆತ್ತಾಗ ಮೆತ್ತಾಳಲ್ಲ ಗುರು.
ಬಾಲಿಗೆ ಹೆಂಗ ಅಡ
ಕೆಳಗಡೆ ಬಿದ್ದೋಯ್ತು.
ನಿಜ ಒಳ್ಳೇದು, ಹಾಕೊಳ್ಳಿ, ಟ್ರೈ ಮಾಡಿ.
ಇದೇನು ಇಷ್ಟಪ್ಪ ಗುಳಿ ಆಗತ್ತೆ?
ಹ್ಞೂ. ಸೌತೆ ಕೇಳಲ್ಲ.
ಇಡ್ತೀವಿ ಸೌತೆಕಾಯಿ ಇಡಲ್ಲ, ಹತ್ತಿ ಇಡ್ತೀವಿ. ಸೌತೆಕಾಯಿ ವೇಸ್ಟ್ ಆಗುತ್ತೆ, ನಿಮ್ಮ ಒಕ್ಕಿಟ್ಟು ತಿನ್ನೋಕ್ಕಾಗಲ್ಲ.
ಹ್ಞೂ.
ಏನಿದು?
ಕೋಯಲು.
ಅಪ್ಪ.
ಎಲ್ಲವಾ?
ನೀನು ಕೈಯ ನೀರು.
ಹ್ಞೂ.
ಸೇಮಂಡಿ ಕತ್ತ ನೀನು ಆಮೇಲೆ.
ಆಮೇಲೆ.
ಇಲ್ಲವ ನೀನು.
ಹ್ಞೂ.
ಬಿರಿಯ ನೀನು.
ಇನ್ನೇನಾ?
ನೀನು ಬಿರಿಯ ನೀನು.
ಹಾಂ ಹಾಂ,
ನೀನು. ಪಿರಿತ ಪಪ್ಪ.
ಕಿವಿಯೋಡ ಹಾಕ್ತೀಯಾ?
ಪಿರಿತು ಪಕ್ ಅಕ್ಕಿಲಿಲು ಪಪ್ಪ.
ನೀವು ಸ್ನಾನ ಮಾಡುವಾಗ ಹಾಕೊಳ್ಳಿ ಇದನ್ನ, ಇಲ್ಲಾಂದ್ರೆ ಹಾಕೊಳಕ್ ಹೋಗ್ಬೇಡಿ.
ಕೊಟ್ಟೆ.
ಕಿವಿಯೋಡ ಹಾಕ್ಬಿಟ್ಟೆ ಕಣೆ ಒಳಗಡೆ ಕಿವಿ.
ಹೋಗ್ಲಿ ಬಿಡ್ರಿ, ಆಗಾರ ಆಗಾರ ನಾವು ನೆಮ್ಮದಿಯಾಗಿರ್ತೀವಿ.
ಥೂ.
ಇಲ್ಲ ಕಣಿರ್ರಿ, ನಂಗೆ ಗೊತ್ತಾಗಲ್ವಾ?
ನೀನು ಈ ಕಡೆ ಬಂದು ಹಾಕೋ ಒಲಿ.
ಈ ಥರ ಯಾರ್ರೀ ಹಾಕ್ತಾರೆ ಪಾರ್ಲರಲ್ಲಿ?
ಹಾಕಲ್ಲ, ನೀನು ಹಾಕು.
ಒಣಗ್ತೈತೆ ಒಣಗ್ತೈತೆ, ಚೆನ್ನಾಗಿ ಒಣಗಲಿ ಫ್ರೆಂಡ್ಸ್. ಚೆನ್ನಾಗಿ ಒಣಗಾದ್ಮೇಲೆ ಉಜ್ಜೋಕ್ಕೆ ಕಷ್ಟ ಆಗ್ಬಿಡ್ಬೇಕು ಅವ್ರಿಗೆ. ಖಾಲಿ ಆಯಿತು.
ಇಲ್ಲ, ಹಾಕಿರೋಲೆ.
ಭಗವಂತ ಭಗವಂತ,
ನನ್ನ ಕಣ್ಣೇ ಮೇನ್ ವೆಲ್ಡಿಂಗಲ್ಲಿ ಇದಾಗೋದು. ಹಂಗೆ ಹಾಕು ಎಲ್ಲ ಹಾಕು.
ಕಣ್ಗೂ ಹಾಕ್ಲಾ? ಮೇಲೆ ಮುಚ್ಚಿ, ಇಲ್ಲೇ ಜಾಸ್ತಿ ಇರುತ್ತವೆ, ಎತ್ಕೊ ಬಳಿತೀನಿ.
ಸುಮ್ಮನೆ ಅಷ್ಟೇ.
ಈ ಬ್ಯೂಟಿ ಪಾರ್ಲರ್ ಇದೆಲ್ಲ ಹಾಕಲ್ಲ ಕಣ್ಗೆಲ್ಲ.
ಹ್ಞೂ ಹ್ಞೂ ಹಾಕಲ್ಲ ಯಾರು.
ಯಾಕೆ?
ಅವ್ರದ್ದು ಕಣ್ಣು ಹೊಳಿತಾ ಇರುತ್ತೆ ಅಂತ ಅದಕ್ಕೆ.
ಇದು ಉಜ್ಜಲ್ವಾ?
ಇದು ಉಜ್ಬಾರ್ದು, ಪ್ಯಾಕ್ ಅಷ್ಟೇ. This is pack only, you don't know. So finally face pack ಮಾಡಾಗಿದೆ ಹಸ್ಬೆಂಡ್ಗೆ. ಇದು ಸ್ವಲ್ಪ ಒಣಗಲಿ, ಚೆನ್ನಾಗಿ ಒಣಗಿದ ಮೇಲೆ ಅದನ್ನ ವಾಶ್ ಮಾಡಿ ಅವರ ಮೋರೆಯನ್ನು ತೋರಿ ತೋರಿಸ್ತಾರೆ ಅಲ್ವಾ? ಸೇಮು ಗೊಗ ಗೊಗೆಯ ಥರ ಇಲ್ವಾ?
ಪಪ್ಪ
ಏ ನಿಮ್ಮ ಪಪ್ಪ, ನಿಮ್ಮ ಪಪ್ಪ ಇಲ್ಲ, ಎಲ್ಲ ನಿಮ್ಮ ಪಪ್ಪ. ಫೈನಲ್ ಟಚ್ಚೇ ಮರ್ತೋಗ್ಬಿಟ್ಟಿದೆ ಗಾಯ್ಸ್. ನಾನು ಇವರ ಕಣ್ಣನ್ನು ಮುಚ್ಚಿ, ಏ ಮುಚ್ಚಬೇಕು, ಬ್ಲ್ಯಾಕ್ ಸರ್ಕಸ್ ಎಲ್ಲ ಹೋಗುತ್ತೆ.
ಏಯ್ ಆಯ್ತು, ಹಂಗೆ ಇರ್ಲಿ ಬಿಡ. ಏನು ಬ್ಲ್ಯಾಕ್ ಸಿಕ್ಕ ಹೋಗುತ್ತೆ?
ಬ್ಲ್ಯಾಕ್ ಸರ್ಕಲ್, ಕಣ್ಣಿನ ಸುತ್ತ ಕಪ್ಪು ಕಲೆ.
ಈಗ ಹಚ್ಚಿದ್ದೆಲ್ಲ ಬಿಡು, ಹೋಗುತ್ತೆ.
ಬೇಡ, ಇದನ್ನು ಹಾಕಿ. Rose water is the main important for eyes.
ಯಾವ
ಎಲ್ಲಿ ರೋಸ್ ವಾಟರು?
ಮುಚ್ಕೊಂಡಿದ್ರೆ ಹಂಗೆ ಹಿಂಗೆ ಇರ್ತೀವಿ ಬಿಡೆ.
ಹ್ಞೂ
ಬೇಡ, ಕಣ್ಣೆಲ್ಲ ಬಿಡೋದಲ್ಲ, ವ್ಯರ್ಥ ಎಷ್ಟು ಮಾಡು ಹೋಗು. ಏನು ಮೇಕಪ್ ಮೇಕಪ್ ಮನೇನ ಇದು?
ನೆಕ್ಸ್ಟ್ ಮೇಕಪ್ ಮಾಡೇ ಮಾಡೋಣ guys. I can do, you can do.
Try ಮಾಡಿ ನೀವು ಮನೆಗಳಲ್ಲಿ.
ಹ್ಞೂ ಏನು ಹೇಳ್ತೀರಾ? ಒಂದು ಪದದಲ್ಲಿ ಮುಗಿಸ್ಬಿಡ್ಬೇಕು, ಜಾಸ್ತಿ ಮಾತಾಡಬಾರ್ದು.
ವರ್ಕೌಟ್ ಆಗ್ಬೋದೇನೋ.
ಒಂದು ಡ್ಯಾನ್ಸ್ ಆಡ್ರಿ ಹಾಗೆ. ಜಿಂಗ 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 ಜಿಂಗ್ ಜಿಂಗ ಜಿಂಗ್ ಜಿಂಗ್ ಜಿಂಗ್
ಇದೆಲ್ಲ ಹಾಕ್ಬಿಡ್ತೀಯಾ?
ಹಾಕದೆ ಬರೀ ಮೈಯಲ್ಲಿದ್ದಾರೆ, ಎಷ್ಟಾರು ನೋಡ್ಕೊಳ್ಳಿ.
ಏಯ್ ಸುಮ್ಮನೆ.
ನಿಮ್ಮ ಹಸ್ಬೆಂಡ್ ಈ ಥರನೂ ಕೂಡ ಮಾಡಬೇಕು ಮಸಾಜ್. ಕಾಣಿಸ್ತಾ ಇಲ್ಲ ಅವಳು.
ಗೊಂಬೆ
ಅವಳು ಕೂದಲಿಗೆಲ್ಲ ಮಾಡ್ಬಿಟ್ಟಿರಾ ಬಿಡ್ರಿ ರೀ,
ಡಬ್ಬಲ್ ಕೊಡ್ತಾರೆ, ಡಬ್ಬಲ್ ಕೊಡ್ತಾರೆ.
ಸಾಕು. ಮರ್ತೋಗ್ಬಿಟ್ಟಿದೆ. ಇದು ಆರಾದ್ಮೇಲೆ ಸಿಗ್ತೀವಿ. ತುಂಬ ಲಾಂಗ್ ಆಗಿಬಿಡುತ್ತೆ, ಲೆಂತ್ ಆಗೋದು ಬೇಡ, ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಮಾಡೋಣ. Okay okay okay. ನಾನು ಸ್ಕ್ರಬ್ ಮಾಡ್ಕೊ ಬಂದಿದ್ದೀನಿ ಫೇಸ್ನ. ಇವ್ರಿಗೆ ಫೇಸ್ ಪ್ಯಾಕ್ ಆವಾಗಲೇ ಹಾಕಿದ್ದು, ಸುಮಾರು ಒಂದು ಒಂದೂವರೆ ಗಂಟೆ ಆಯಿತು.
ಬಾಯೇ ಬಿಡಕ್ಕಾಯ್ತಲ್ಲ.
ಆವಾಗಿಂದನೂ ವಾಶೇ ಮಾಡಿಲ್ಲ ತಂದೆ, ಹಂಗೆ ಇಟ್ಕೊಂಡವ್ರೆ.
ನಗುಮ.
ಗುಮಾ
ಫೈನಲ್ ರಿಸಲ್ಟ್ ಈ ಥರ ಇದೆ. Wow, so glowing skin.
<laughs>
Yes, ನಾನು ಮಾಡಿದ್ದು ಸಕ್ಸಸ್ ಆಗಿದೆ.
ಸರಿ ಆಯ್ತಾ? ಓಕೆ.